ಇನ್ನು Dharmasthala Case ದೂರುದಾರನಿಗೆ ಬೆದರಿಕೆ ಹಾಕಲಾಗಿದೆ, ಅದೇ ಓರ್ವ ಪೊಲೀಸ್ ಅಧಿಕಾರಿನೇ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳ್ಕೊಂಡ್ಬಿಟ್ಟು ಬಹಳ ಕಡೆ ಸುದ್ದಿ ಹರಿದಾಡ್ತಾ ಇತ್ತು. ಆ ವಿಚಾರವಾಗಿ ಈಗ ಪ್ರಣವ್ ಮೊಹಾಂತಿ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇಲ್ಲ, ಆ ತರ ಯಾವುದೇ ರೀತಿಯಂತ ಒತ್ತಡ ಬೆದರಿಕೆ ಹಾಕಿಲ್ಲ. ಅಧಿಕಾರಿ ಮಂಜುನಾಥ್ ಮಂಜುನಾಥ ಗೌಡ ಆರೋಪ ಹಾಕಿದ್ದಾರೆ ಅನ್ನುವಂಥದ್ದು, ಅಲ್ಲ ಬೆದರಿಕೆ ಹಾಕಿದ್ದಾರೆ ಅನ್ನುವಂಥದ್ದು ಆರೋಪ. ಸೊ ದೂರುದಾರನಿಗೆ ಯಾವ ಒತ್ತಡ ಅಥವಾ ಬೆದರಿಕೆಯನ್ನ ಹಾಕಿಲ್ಲ, ಒತ್ತಡ ಹಾಕಿದ್ದಾರೆ ಅನ್ನುವಂಥದ್ದು ಸುಳ್ಳು ಅಂತ ಟಿವಿ ನೈನ್ಗೆ ಎಸ್ I T ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ವಕೀಲರೊಬ್ಬರು ಗಂಭೀರವಾದಂತಹ ಆರೋಪವನ್ನ ಮಾಡಿದ್ರು. ಬಹಳ ಶಾಕಿಂಗ್ ವಿಚಾರ ಇದು. ದೂರುದಾರನಿಗೆ ಹೀಗೆ ಆರೋಪ ಮಾ ದೂರುದಾರನಿಗೆ ಹೀಗೆ ಬೆದರಿಕೆ ಹಾಕಿದ್ದಾರೆ ಅನ್ನುವಂಥದ್ದು. ಆಮೇಲೆ ಮುಂದೆ ನಿನಗಿದು ಸಮಸ್ಯೆ ಆಗುತ್ತೆ, ನೀನ್ ಜೈಲಿಗೆ ಹೋಗ್ಬೇಕಾಗಿ ಬರುತ್ತೆ ನೋಡು, ಈ ರೀತಿಯಾದಂಥ ಬೆದರಿಕೆಯನ್ನ ಒಬ್ಬ ಅಧಿಕಾರಿನೇ ಅವ್ರಿಗೆ ಹಾಕಿದ್ದಾರೆ ಅನ್ನುವಂಥದ್ದು. ಅಂದ್ರೆ ಈಗ ಈ ಆನ್ ಗೋಯಿಂಗ್ ಪ್ರೊಸೆಸ್ ಸಂದರ್ಭದಲ್ಲೇ ಹಾಕಿದ್ದಾರೆ ಅನ್ನುವಂಥದ್ದು ಆರೋಪ. ಆದ್ರೆ ಆ ಥರದ್ದು ಯಾವುದೂ ಕೂಡ ಆಗಿಲ್ಲ, ಅದೆಲ್ಲ ಸುಳ್ಳು ಅಂತ ಎಸ್ I T ಮುಖ್ಯಸ್ಥ ಪ್ರಣಬ್ ಮೊಹಂತಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದರ ನಡುವೆನೇ ಧರ್ಮಸ್ಥಳದ ಒಂಬತ್ತನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಡೀತಾ ಇರುವಂತಹ ಸಂದರ್ಭದಲ್ಲಿ ಈಗ ಐದು ಅಡಿವರೆಗೂ ಕಾರ್ಮಿಕರು ಅಗದಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಕ್ಕಪಕ್ಕನೂ ಎರಡು ಅಡಿ ಹೆಚ್ಚುವರಿಯಾಗಿ ಅಗಿರಿ ಅಂತ ಸೂಚನೆಯನ್ನ ಕೊಡಲಾಗಿದೆಯಂತೆ. ಆಳಕ್ಕೆ ಅಗಿಯಲು ಈಗ ಅರ್ತ್ ಮೂವರ್ಸ್ ಅನ್ನ ಕೂಡ ತೆಗೆದುಕೊಂಡು ಬರಲಾಗಿದೆ. ಏನು ಅಂತ ಅಂದ್ರೆ ಆರಡಿ ಅಗಲ, ಆರಡಿ ಉದ್ದ, ಮೂರಡಿ ಅಗಲ ಈ ರೀತಿಯಾದಂಥದ್ದು ಅಗಿಯುವಂತ ಕಾರ್ಯ ಆಗ್ತಾ ಇತ್ತಲ್ಲ. ಬಟ್ ಇನ್ನೂ ಅಕ್ಕಪಕ್ಕ ಎರಡಡಿ ಹೆಚ್ಚಿನ ಆಳವನ್ನ ಅಗಿರಿ, ಅಡಿ ಹೆಚ್ಚಾಗಿ ಹೋಗ್ಲಿ, ಅಗಲ ಹೆಚ್ಚಾಗಿ ಹೋಗ್ಲಿ ಅಂತ ಈಗ ಎ ಸಿ ಸೂಚನೆಯನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತದೆ. ಅಂದ್ರೆ ಪಾಪ ಸುಮಾರು ವರ್ಷ ಆಗಿದೆ, ಹತ್ತು ಹದಿನೈದು ವರ್ಷ ಆಗಿರುವಂತ ಕಾರಣಕ್ಕಾಗಿ ನಿಖರವಾಗಿ ಈ ಸ್ಥಳಗಳನ್ನ ಗುರುತಿಸುವಂತ ನಿಟ್ಟಿನಲ್ಲಿ ಸ್ವಲ್ಪ ಸಮಸ್ಯೆ ಆಗಿರ್ಬೋದು ದೂರುದಾರನಿಗೆ, ಇನ್ ಕೇಸ್ ಏನಾದ್ರೂ ಆತ ಅಲ್ಲಿ ಶವಗಳನ್ನ ಹೂತಿಟ್ಟಿದ್ದೇ ಆದ್ರೆ. ಹಾಗತ್ತ ಆತ ಬಹಳ ನಿಖರವಾಗಿ ತೋರಿಸಿದಾನೆ. ಜೊತೆಗೆ ಆರಂಭದಲ್ಲೇ ಒಂಬತ್ತನೇ ಪಾಯಿಂಟ್ ಅಲ್ಲಿ ನಾವು ಶೋಧ ಮಾಡಬೇಕು ಅಂತ ಆತ ಹೇಳಿದ್ದಂತ ಕಾರಣಕ್ಕಾಗಿ ಒಂಬತ್ತನೇ ಪಾಯಿಂಟ್ ನಲ್ಲಿ ಶೋಧ ಕಾರ್ಯ ಮುಕ್ತಾಯ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಂಬತ್ತನೇ ಪಾಯಿಂಟ್ ನಲ್ಲಿ ನಾವು ಬಹಳ ಗಮನ ಇಟ್ಟು ನೋಡೋದಕ್ಕೆ ಕಾರಣ ಆಗಿದ್ದು ಅಂತ ಅಂದ್ರೆ ಸುಮಾರು ಐದಾರು ಶವಗಳನ್ನ ತಾನು ಹೂತಿಟ್ಟಿದ್ದೀನಿ ಅಂತ ದೂರುದಾರ ಹೇಳಿದ್ದ ಅನ್ನುವಂಥ ವಿಚಾರ. ಹಾಗಾಗಿ ಅಲ್ಲಿ ಅಸ್ಥಿ ಪಂಜರಗಳು ಬಹಳಷ್ಟು ಸಿಗ್ಬೋದು ಅನ್ನುವಂಥ ನಿರೀಕ್ಷೆ ಇತ್ತು. ಆಮೇಲೆ ಎರಡನೇ ಪಾಯಿಂಟ್ ಅನ್ನ ಅಗಿತಾ ಇದ್ದಂತ ಸಂದರ್ಭದಲ್ಲೇ ಬೇಡ ಇದಿಷ್ಟಕ್ಕೆ ಸಾಕು, ಒಂಬತ್ತನೇ ಪಾಯಿಂಟ್ ಇಂದ ನೋಡ್ಕೊಂಡು ಹೋಗೋಣ ಬನ್ನಿ, ಅಲ್ಲಿ ಬಹಳಷ್ಟು ಹೆಣಗಳನ್ನ ಹೂತಾಕಿದ್ದೀನಿ ಅಂತ ದೂರುದಾರ ಹೇಳಿದ್ದಾನೆ ಅನ್ನುವಂಥದ್ದೆಲ್ಲ ಬಹಳ ಸುದ್ದಿ ಆಗ್ತಾ ಇತ್ತು. ಆದ್ರೆ ಪೊಲೀಸರು ಹಾಗೆಲ್ಲ ಮಾಡೋಕ್ಕಾಗಲ್ಲ, ಒನ್ ಬೈ ಒನ್ ನಾವು ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಕೊಂಡು ಎಸ್ I T team ಒಂದು ಎರಡು ಮೂರು ಅಂತ ಹೇಳ್ಕೊಂಡು ಈಗ ಒಂಬತ್ತನೇ ಪಾಯಿಂಟ್ ಅನ್ನ ಇವತ್ತು ಅಗೆಯುವಂತ ಕಾರ್ಯವನ್ನ ಮುಕ್ತಾಯ ಮಾಡಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆದ್ರೆ ಏನ್ ಸಿಕ್ಕಿದೆ ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಇನ್ನಷ್ಟು ನಿಖರ ಮಾಹಿತಿಗಳು ಪತ್ತೆ ಆಗ್ಬೇಕಿದೆ. ಆದ್ರೆ ಇಲ್ಲಿ ತನಕ ಸಿಕ್ಕಿರುವಂತ ಮಾಹಿತಿ ಅಂತೆ ಏನು ಬಹಳ ಅಸ್ಥಿಪಂಜರ ಅಥವಾ ಆತ ಮಾಡಿದಂತ ಆರೋಪಕ್ಕೆ ಪೂರಕವಾದಂತ ವಸ್ತುಗಳು ಈ ತರ ಸಿಕ್ಕಿರುವಂತ ಚಾನ್ಸಸ್ ಕಮ್ಮಿ ಇದೆ ಅಂತ ಕಾಣಿಸುತ್ತೆ.